ಬಂದಿಲ್ಲ ಕೆಲವರು ನಿತ್ಯ ಕೆಲವರು ನಿತ್ಯ ಸುಮ್ಮಂಗಲಿಯರ್ ಇರ್ತಾರೆ ಆ ನಿತ್ಯ ಸುಮ್ಮಂಗಲಿಯವರು ಎಲ್ಲ ಅಧಿಕಾರ ಇರುತ್ತಾ ಅಲ್ಲಿಗೆ ಹೋಗ್ತಾರೆ ಆ ನಿತ್ಯ ಸುಮ್ಮಂಗಲಿಯವ್ರು ಕೆಲವರು ಇದ್ದೇ ಇರ್ತಾರೆ ಏನ್ ಮಾಡೋದು ಎಲ್ಲ ಅಧಿಕಾರ ಇರುತ್ತಾ ಅಲ್ಲಿಗೆ ಅವ್ರು ದೀರ್ಘ ಸುಮಂಗಲಿ ಅವರು ದೀರ್ಘ ಸುಮಂಗಲಿಯರು ನಿತ್ಯ ಸುಮ್ಮಂಗಲಿಯರು ದೀರ್ಘ ಸುಮ್ಮಂಗಲಿಯರು ಸಭ ಸಭಾಪತಿಗಳೇ ಸಭಾ ಸಭಾಪತಿಗಳೇ ನಾನು ಕೋರ್ಟ್ ಮಾಡ್ಬೇಕು ಸರ್ ಇಲ್ಲಿ ಯಾಕೆ ನಿತ್ಯ ಸುಮಂಗಲಿ ಕೋರ್ಟ್ ಮಾಡ್ಬೇಕು ನನ್ನ ಪ್ರಶ್ನೆ ಯಾಕೆ ಪುರುಷರಿಗೆ ಸಂಬಂಧಪಟ್ಟುದು ಯಾವ ಪದಗಳಿಲ್ವೆ ಯಾಕೆ ಮಹಿಳೆಯರನ್ನು ಸುಮಂಗಲಿ ಪದವನ್ನು ಯಾಕೆ ಪುರುಷರಿಗೆ ಸಂಬಂಧ ಯಾಕೆನ್ ಬರೀ ಮಹಿಳೆಯರು ಅಕ್ಕ ಹಳೆ ಮಾತು ಇವತ್ತಿಂದಲ್ಲ ಬೇಕಾಗಿಲ್ಲ ಮಹಿಳೆಯರು ಹೆಚ್ಚರಾಗಿದ್ದಾರೆ ಜಾಗೃತರಾಗಿದ್ದಾರೆ ಆ ಪದಗಳನ್ನು ಬಳಸ್ಕೊಳ್ಳಿ ಗೌರವಾನ್ವಿತ ಸದಸ್ಯ ನೀವು ಅರೆ ಅನ್ಪಾರ್ಲಿಮೆಂಟ್ ಅದು ಅನ್ಪಾರ್ಲಿಮೆಂಟ್ ಅಲ್ಲ ಮಂಗಲಿ ಅಂದ್ರೆ ಸಂಸ್ಕಾರ

ಒಂದ್ ನಿಮಿಷ ಒಂದ್ ನಿಮಿಷ ಮಂತ್ರಿಗಳು ಒಂದ್ ನಿಮಿಷ ಒಂದು ಒಂದ್ ನಿಮಿಷಗಳು ನೀವೀಗ ಮಾತನಾಡ್ತಿದ್ದೀರಿ ಮಾತನಾಡಿ ಅವಕಾಶ ಕೊಟ್ಟ ಮೇಲೆ ನೀವು ಅದಕ್ಕೆ ಉತ್ತರ ಕೊಡಿ ಯಾಕೆಂದ್ರೆ ಇದು ಸ್ವಲ್ಪ ಗಂಭೀರವಾದಂತಹ ಒಂದು ಜದಬಳಕೆಯನ್ನು ಹೇಳಿ ಹೇಳ್ತಾ ಇದೀಯಾ ಕುಟೋಣ ಸುಮಂಗಲಿ ಅವರು ಅನ್ನ ಪದದ ಅರ್ಥಗಳು ಏನು ಅಂತ ಅದೇನಾದ್ರೂ ಕೆಟ್ಟ ಪದ ಆದ್ರೆ ಕಟ್ಟದಿಂದ ದೀರ್ಘ ಸುಮಂಗಲಿ ಅಂತ ಹೇಳಲಿಲ್ಲ ಅವರು ದೀರ್ಘ ಸುಮಂಗಲಿ ಅಂತ ಹೇಳಲ್ಲ ಮಂಗಳಿಯರು ವೀರಗ ಸಂಬಂಧ ಗಲಿಯೋ ಅದರ ಗೌರವಯ ಕಾರಂತ ಪದ ಅಂತ ಶೈಲಿ ದಾಟಿ ಅದರ ಗೌರವಯ ಕಾರಂತ ಪದ ಹೆಚ್ಚು ಅಭ್ಯಾಸ ಮಾಡ್ತೀವಿ ಬರಕಾಗಲ್ಲ ಇದರ ನಂತರ ಅಲ್ಲಿ ಕಾರ್ಯಕೇನ ಸಭಾಪತಿಗಳೇ ವದುವರ ಬಂದಾಗ ಯಾರೆ ಬರ್ಲಿ ನಾವು ಆಶೀರ್ವಾದ ಮಾಡ್ತೀವಿ ಸರಿ ಚೆನ್ನಾಗಿ ಅಂತ ಹೇಳ್ತೀವಿ ಅದು ಅನ್ ಒಳ್ಳೆ ಅಲ್ಲ ಅದು ಅದ್ರಲ್ಲಿ ಏನ್ ತಪ್ಪೇನಿದೆ ನಿತ್ಯದ ದಿನ ನಿತ್ಯದ ದಿನ ಇದೆ ಕೆಟ್ಟ ಪದ ಆದ್ರೆ ಕಡತಕ್ಕೆ ಏನು ಭಾರತೀಯ ಸಂಸ್ಕೃತಿಯ ಸುತಕ್ಕಿಂತ ಪದವೋ ಸಂವಿวัฒ ಮಾತಾಡೋದು ತಪ್ಪೇನಿದೆ ಅದರಲ್ಲಿ ದೀರ್ಘಕಮಗಡೆಯಿಂದ ದೀರ್ಘಕಮಗಡೆಯಿಂದ ಭ್ರಾಚಾರ ಬಿಡ್ತಲ್ಲ ಇವರಿಗೆ ಇವರು ಎಂಬತ್ತೇಳು ಕೋಟಿ ಹಿಂದಿರೋದ್ರ ಬಗ್ಗೆ ಕಳಕಳಿ ಬಟ್ಬೇಕಿತ್ತು ಈ ಸುಮಂಗಲಿಯಲ್ಲಿ ಸುಮಂಗಲಿ ಏನೋ ಶಬ್ದ ಹಿಡ್ಕೊಳ್ಳೋದ್ರ ಬರ್ಲಿಕ್ಕೆ ದಯವಿಟ್ಟು ದಯವಿಟ್ಟು ನೋಡಿ ಒಂದ್ ಸ್ವಲ್ಪ ಕೂತ್ಕೊಳ್ಳಿ ಸರ್ ನೀವು ನೋಡಿ ಆ ನಿತ್ಯ ಸುಮಂಗಲಿ ಅಂತ ಇದೆಯಲ್ಲ ಅದನ್ನ ಕಡತದಿಂದ ತಗಿರಿ ಸುಮಂಗಲಿ ಅನ್ನೋದು ಇರಲಿ ನಿತ್ಯ ನಿತ್ಯ ಸುಮಂಗಲಿ ಅಂತ ಏನಿದೆ ಅದನ್ನು ಕಡತದಿಂದ ತಗಿರಿ ಸಭಾ ಸಭಾಪತಿಗಳೇ ಸಭಾಪತಿಗಳೇ ಭಾವನೆಗಳಲ್ಲಿ ವ್ಯತ್ಯಾಸ ಆಗಕ್ ಸಾಧ್ಯನೇ ಇಲ್ಲ ನೋಡಿ ಈ ಸರ್ಕಾರ ಏನಾರು ದಾಖಲೆ ಎಲ್ಲದರಲ್ಲೂ ದಾಖಲೆ ಮಾಡ್ಬೇಕು ಅಂತ ಹೊರಟಿದ್ಯಾ ಭ್ರಷ್ಟಾಚಾರದಲ್ಲೂ ಕೂಡ ಇತಿಹಾಸ ನಿರ್ಮಾಣ ಮಾಡಬೇಕು ಅನ್ನುವಂಥ ಚಿಂತನೆಯಲ್ಲಿ ಎಲ್ಲದರಲ್ಲೂ ಭ್ರಷ್ಟಾಚಾರ ಮಾಡಬೇಕು ಅಂತ ಹೊರಟಿದ್ದಾರೆ ಆಮೇಲೆ ನಾವು ಹಿಂದಿನ ಸರ್ಕಾರದ ಮೇಲೆ ಪರ್ಸೆಂಟೇಜ್ ಆರೋಪ ಮಾಡಿದ್ವಿ ನಾವು ನಾವು ಇಡೀ ಇಡೀ ನುಂಗ್ಬಿಡಣ ಹಂಡ್ರೆಡ್ ಪರ್ಸೆಂಟ್ ಲೂಟಿ ಹಂಡ್ರೆಡ್ ಪರ್ಸೆಂಟ್ ಲೂಟಿ ಏನು ಬಿಡಬಾರದು ಕಡೆಗೆ ಸಾಕ್ಷಿಗಳನ್ನು ಬಿಡಬಾರದು ಅಂದ್ರೆ

ಸದನವನ್ನ ನಾಳೆ ಈ ಪ್ರಶ್ನೋತ್ತರ ಅವಧಿ ಮುಗಿದ ನಂತರ ಈ ನನ್ನ ಚರ್ಚೆಗೆ ತೆಗೆದುಕೊಳ್ತೀವಿ ಈಗ ಸದನವನ್ನ ನಾಳೆ ಬೆಳಿಗ್ಗೆ ಹತ್ತುವರೆ ಗಂಟೆಗೆ ಮುಂದೂಡ್ಲಕ್ಕ